ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಮಧ್ಯೆ Congress ಶಾಸಕ ಡಾಕ್ಟರ್ Ajaysingh ನೀಡಿರ್ತಕ್ಕಂಥ ಹೇಳಿಕೆ ಒಂದು ಸಾಕಷ್ಟು ಸಂಚಲನ ಮೂಡಿಸಿತ್ತು. ಖುದ್ದು ನಮ್ಮ ಜೊತೆಗೆ ಏನು ಅಂತಾರೆ Congress ನ ಶಾಸಕರಿದ್ದಾರೆ, ಏನು ಹೇಳ್ತಾರೆ ತಮ್ಮ ಹೇಳಿಕೆ ಬಗ್ಗೆ ಅಂತ. ಸರ್, ತಾವು ಬೆಂಗಳೂರು ಏರ್ಪೋರ್ಟ್ನಲ್ಲಿ ಮಾತನಾಡಬೇಕಾದ್ರೆ ಜನವರಿಯಲ್ಲಿ ನಾಯಕತ್ವ ಬದಲಾವಣೆ ಆಗಲೇಬೇಕು ಅನ್ನೋವಂಥ ಒಂದು ಹೇಳಿಕೆ ಸಾಕಷ್ಟು ಗೊಂದಲ ಮೂಡಿಸಿತ್ತು, ಏನಾಗಿದೆ ಅಂತ?
ಅಲ್ಲ, ನಾನು ಎಲ್ಲರಿಗೂ ನನಗೆ ನಮ್ಮ ಮಾಧ್ಯಮದ ಮಿತ್ರರು ಮಾತಾಡಿದಾಗ ಅವರು ನನಗೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಬಗ್ಗೆ ನಂಗೆ ಕೇಳಿದ್ರು. ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಈ ಒಂದು ಅಧಿವೇಶನ ಆದ ನಂತರ ಆಗ್ಬೋದು, ಡಿಸೆಂಬರ್ ಎಂಡಲ್ಲಿ ಆಗ್ಬೋದು, ಜನವರಿಯಲ್ಲಿ ಆಗ್ಬೋದು, ಇಲ್ಲಾಂದರೆ ಫೆಬ್ರವರಿ ಆಗಲೇಬೇಕು, ಫೆಬ್ರವರಿ ಮಾರ್ಚಲ್ಲಿ ಆಗಲೇಬೇಕು ಅಂತ ಒಂದು ರೀತಿಯಿಂದ ಹೇಳಿದೆ. ನಾನು ಮುಖ್ಯಮಂತ್ರಿಯವ್ರ ಬದಲಾವಣೆ ಬಗ್ಗೆ ನಾನು ಮಾತಾಡಿಲ್ಲ, ಅದು ಮಾತಾಡೋದು ಅವಶ್ಯಕತೆಯೂ ಇಲ್ಲ ನನಗೆ. ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಜಂಟಿ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿ ಜಾಯಿಂಟ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮಲ್ಲಿ ಯಾವ ಒಂದು ರೀತಿಯಿಂದ ಭಿನ್ನಾಭಿಪ್ರಾಯ ಇಲ್ಲ, ನಾವು ಇಬ್ಬರು ಒಂದೇ ಇದ್ದೀವಿ, ಪಕ್ಷ ಯಾವ ಒಂದು ರೀತಿಯಿಂದ ಬಲಿಷ್ಠ ಮಾಡಬೇಕು ಅಂತ ಆ ಒಂದು ಉದ್ದೇಶದಿಂದ ನಾವೆಲ್ಲ ಮಾತುಕತೆ ಎಲ್ಲ ಮಾಡಿದ್ದೀವಿ. High command ಏನು ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಅಂತ ಅವರೇ ಖುದ್ದಾಗಿ ಹೇಳಿದ್ದಾರೆ. ನಾನೇನು ಮಾತಾಡೋದು ಅದ್ರ ಬಗ್ಗೆ ಹೇಳೋದು ನಾನಾಗಲಿ ಇನ್ನೊಬ್ರಿಗಾಗಲಿ ಈ ವಿಷಯ ಬಗ್ಗೆ ಮಾತಾಡೋದು ಅವಶ್ಯಕತೆಯೇ ಇಲ್ಲ.
ಅಲ್ಲ, ತಮ್ಮ ಹೇಳಿಕೆ ಬಗ್ಗೆ ಸಾಕಷ್ಟು ಗೊಂದಲ ಆಯಿತು ಸರ್, ತಾವು ಆ ಸಿ ಎಂ ಬದಲಾವಣೆ ಬಗ್ಗೆನೇ ಮಾತಾಡಿದ್ರಿ ಅಂತ.
ಇಲ್ಲ, ನಾನು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಬಗ್ಗೆ ನಾನು ಮಾತಾಡಿದೆ. ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಗಲೇಬೇಕು ಅಂತ ಒಂದು ರೀತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರು ಖುದ್ದಾಗಿ ಹೇಳಿದ್ರು. ಸೊ ನಾವೆಲ್ಲ ಕೆಲವರು ಯಾರ್ಯಾರು ಆಕಾಂಕ್ಷಿಯವರು ಇದ್ದಾರೆ, ಆಗ್ತದೆ ಅಂತ ಒಂದು ವಿಶ್ವಾಸ ಇದೆ, ಭರವಸೆ ಇದೆ, ಪಕ್ಷವನ್ನು ಮಾಡ್ತಾರೆ ಅಂತ. ನಾವು ನಾನು ಪ ಸಿ ಎಂ ಬದಲಾವಣೆ ಬಗ್ಗೆ ನಾನು ಮಾತಾಡಿಲ್ಲ.
ಈ ಬಾರಿ ಆದರೂ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆದರೆ ತಮ್ಮನ್ನೇ ಏನಾದ್ರು ಕ್ಯಾಬಿನೆಟಲ್ಲಿ ಅಕಾಮಡೇಟ್ ಆಗುತ್ತಾ ಅಂತ?
ಬಹುಶಃ ಖಂಡಿತವಾಗಿ ಒಂದು ಅವಕ ಒಂದು ಅವಕಾಶ ನಮ್ಗೆ ಸಿಗ್ತದೆ. ಯಾಕಂದರೆ ಅಲ್ಲಿ ಇರ್ತಕ್ಕಂಥ ನಾವು ನಮ್ಮ ಪಕ್ಷ ಆಗಲಿ, ನಮ್ಮ ಕುಟುಂಬ ಆಗಲಿ, ನಮ್ಮ ತಂದೆಯವರು ಕೂಡ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಅವರು ಕೂಡ ಪಕ್ಷದಲ್ಲಿದ್ದಾರೆ. ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷ ನಾನು ಯೂತ್ Congress ಸಿಂದ ನಮ್ಮ Congress ಪಕ್ಷದಲ್ಲಿದ್ದೀನಿ. ಆ್ಯಸ್ ಯೂತ್ Congress ಜನರಲ್ ಸೆಕ್ರೆಟರಿನೂ ಕೂಡ ನಾನು ಕೆಲಸ ಮಾಡಿದ್ದೀನಿ. ಸುಮಾರು ನಾಲ್ಕು ಚುನಾವಣೆ ನಾನು ಎದುರಿಸಿದ್ದೀನಿ. ಸೊ ಈ ಬಾರಿ ನಾನು ಮೂರು ಬಾರಿ ಶಾಸಕನಾಗಿ ಒಂದು ಅವಕಾಶ ನಂಗೆ ನೀಡ್ತಾರಂತ ಒಂದು ವಿಶ್ವಾಸ ಇದೆ.
ಸರ್, ಈ ಗೊಂದಲಕ್ಕೆ ತೆರೆ ಯಾವಾಗ ಬೀಳುತ್ತೆ ಅಂತ, ಫುಲ್ ಸ್ಟಾಪ್ ಅಂತ ಯಾವಾಗಂತ? ಜಸ್ಟ್ ಈಗ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು, High command ಹೇಳ್ತು, ಇದಕ್ಕೆ ಫುಲ್ ಸ್ಟಾಪ್ ಬೀಳೋದು ಯಾವಾಗ, ಕ್ಯಾಬಿನೆಟ್ ಎಕ್ಸ್ಪೆನ್ಸ್ ಆಗ ಆಗೋದು ಯಾವಾಗ ಅಂತ? ಯಾಕಂದ್ರೆ ಸಾಕಷ್ಟು ಶಾಸಕರು ತಮ್ಮಂತೆ ನಿರೀಕ್ಷೆ ಇಟ್ಕೊಂಡು ಕೂತಿದ್ದಾರೆ.
ಮುಗೀತದೆ, ಇದರಲ್ಲಿ ಏನಿಲ್ಲ. ಇವಾಗಂತೂ ಸೆಷನ್ ಪ್ರಾರಂಭ ಆಗ್ತದೆ ಎಂಟರಿಂದ ಹತ್ತೊಂಬತ್ತು. ಎಲ್ಲರೂ ಕೂಡ ಎಲ್ಲ ಡಿಪಾರ್ಟ್ಮೆಂಟು, ಎಲ್ಲ ಮಂತ್ರಿಗಳು, ನಾವೆಲ್ಲರೂ ಕೂಡ ಸದೃಢವಾಗಿ ನಾವು ಇದು ಫೇಸ್ ಮಾಡಬೇಕು ಅಂತ ಈ ಒಂದು ಭಾಗದ ಜನರಿಗೆ ಏನೇನು ಅನುಕೂಲ ಆಗ್ತದೆ, ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ತದೆ. ಹಾಂ, ಬೆಳೆ ಪರಿಹಾರಕ್ಕೂ ಕೂಡ ಜನರಿಗೆ ನಾವು ಪರಿಹಾರವನ್ನು ನೀಡಿದ್ದೀವಿ. ಸೊ ನಂಗೆ ತಿಳಿದಿರುವಂತೆ ಸುಮಾರು ಹದಿನಾಲ್ಕು ಲಕ್ಷ ರೈತರಿಗೆ ಸುಮಾರು ಒಂದು ಸಾವಿರ ಮೂವತ್ತ್ಮೂರು ಕೋಟಿ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ನೀಡಿದ್ದಾರೆ. ಅದನ್ನು ಕೂಡ ಪ್ರಕ್ರಿಯೆಯೂ ಕೂಡ ಪ್ರಾರಂಭ ಆಗಿದೆ. ಸೊ ಅದಲ್ಲದೆ ವಿವಿಧ ಒಂದು ಅಭಿವೃದ್ಧಿ ಕೆಲಸಗಳು, ಕಾರ್ಯಗಳು, ನಮ್ಮ ಎಲ್ಲ ಯೋಜ ಯೋಜನೆಗಳು ಅನುಷ್ಠಾನಕ್ಕೆ ಬರ್ತಾ ಇದೆ. ಎಲ್ಲ ಗ್ಯಾರಂಟೀಸ್ಗಳನ್ನು ನಾವು ನೀಡಿದ್ದೀವಿ. ಸೊ ಜನರಿಗೆ ಏನು ಅನುಕೂಲ ಆಗಬೇಕು, ಅಭಿವೃದ್ಧಿ ಏನಾಗಬೇಕು, ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ. ಬೇರೆ ನಮ್ಮ ಪಕ್ಷದ ವರಿಷ್ಠರು ಏನು ವಿಚಾರ ಮಾಡ್ತಾ ಇಲ್ಲ.
Congress ನಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯ ಇದೆ ಅಂತೇಳಿ ವಿಪಕ್ಷಗಳು ಆರೋಪ ಮಾಡ್ತಿದೆ ಸರ್, ಅದಕ್ಕೆ ಏನು ಹೇಳ್ತೀರಿ?
ವಿಪಕ್ಷ ಭಿನ್ನಾಭಿಪ್ರಾಯ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಹಕ್ಕೇ ಇಲ್ಲ.
ಅವರೇ ಅವರಲ್ಲಿ ನಾಲ್ಕು ಐದು ಬಣಗಳಿವೆ, ತಮಗೆಲ್ಲರೂ ಕೂಡ ಗೊತ್ತಿದೆ. ಯಾವಾಗ ವಿಜೇಂದ್ರಗೆ ಇಳಿಸ್ಬೇಕು, ಇನ್ನೊಬ್ರಿಗೆ ಮಾಡಬೇಕು ಅಂತ ದಿನನಿತ್ಯ ಪೇಪರಲ್ಲಿ, ಟಿ ವಿಯಲ್ಲಿ ಎಲ್ಲ ಕೂಡ ಬರ್ತಾ ಇದೆ. ಅವರಲ್ಲೇ ಒಂದು ನಾಲ್ಕು ಐದು ಬಣಗಳಿವೆ. ತೋ ಅವರು ನಮ್ಮ ಬಗ್ಗೆ ಮಾತಾಡೋದು ಅವಶ್ಯಕತೆಯೇ ಇಲ್ಲ. ಮತ್ತು ನಾವು ಸರಿಯಾದ ರೀತಿಯಿಂದ ನಾವೆಲ್ಲ ಒಂದಾಗಿದ್ದೀವಿ ಅಂತ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಹೇಳಿದ್ದಾರೆ. ಅದು ಹೇಳಿದ ನಂತರ ಬೇರೆಯವ್ರು ಮಾತಾಡೋದು ಅವಶ್ಯಕತೆಯೇ ಇಲ್ಲ.
ಇವಿಷ್ಟು ಏನು Congress ನ ಶಾಸಕರಾದಂಥ ಡಾಕ್ಟರ್ Ajaysingh ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್, ಕಲಬುರಗಿ.